ದಿವಸ ನಿಜವಾಗ್ಲೂ ನನಗೆ ಅರವತ್ತೇಳು ನುಡಿಗಳನ್ನ ಮುಗಿಸ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಎಷ್ಟು ದಿನವನ್ ದಿನ ಎಷ್ಟು ದಿನದಲ್ಲಿ ಎಷ್ಟು ತ್ರಿವಿಧಿಗಳನ್ನ ಮುಗಿಸ್ಲಿಕ್ಕೆ ಸಾಧ್ಯ ಆಗಿದೆಯೋ ಅಷ್ಟನ್ನ ಮುಗಿಸಿದ್ದೇನೆ. ಇನ್ನು ಇಪ್ಪತ್ತೆಂಟು ನುಡಿಗಳು ಇಲ್ಲಿ ಉಳ್ಕೊಂಡ್ವು. ಆದ್ರೆ ಮತ್ತೊಂದು ಸಲ ನೋಡೋಣ. ಈಗ ಕೊನೆಯದಕ್ಕೆ ನಾವು ಬರೋಣ. ಏನ್ರಿ ಕೊನೆಯದಕ್ಕೆ? ಕರ್ತೃ ಶ್ರೀ ಗುರುರಾಯ ಮುತ್ತಿನ ಕವಚವ ಅರ್ತಿಯಿಂದೆನಗೆ ಅಳವಡಿಸೆ ಅದರಿಂದ ಕಿತ್ತೇನು ಮಾಯಾ ಬಲೆಗಳನ್ನು. ಕರ್ತೃ ಶ್ರೀ ಗುರುರಾಯ ಮುತ್ತಿನ ಕವಚವ ಅರ್ತಿಯಿಂದೆನಗೆ ಅಳವಡಿಸಿ ಅದರಿಂದ ಕಿತ್ತೇನು ಮಾಯಾ ಬಲೆಗಳನ್ನು, ಕಿತ್ತೇನು ಮಾಯಾ ಬಲೆಗಳನ್ನು, ಕಿತ್ತೇನು ಮಾಯಾ ಬಲೆಗಳನ್ನು. ಈ ರೀತಿ ಅಕ್ಕ ಹೇಳ್ತಾರೆ. ಇದನ್ನು ತೆಗೆದುಕೊಂಡು ಲಾಸ್ಟ್ ನುಡಿಗೆ ನಾನು ಬರ್ತೇನೆ. ಕರ್ತೃ ಶ್ರೀ ಗುರುರಾಯ. ಕರ್ತೃ ಅಂತೇಳಂತಂದ್ರೆ ಯಾರು ಅಂತಂದ್ರೆ ಒಡೆಯ. ಕರ್ತೃ ಅಂದ್ರೆ ಯಾರು? ಒಡೆಯ. ಹೌದ್ರಿ? ಹಾ, ಎಲ್ಲದಕ್ಕೂ ಕಾರಣೀಕರ್ತರು ಅವರೇ ಅಂತಿರ್ತಾರೆ ನೋಡ್ರಿ. ಕಾರಣೀಕರ್ತರು ಯಾರು ಅಂತೇಳಂತಂದ್ರೆ ಒಡೆಯ. ಆ ಒಡೆಯ ಯಾರು ಅಂದ್ರೆ ಶ್ರೀ ಗುರು. ಶ್ರೀ ಅಂದ್ರ ಸಂಪತ್ತು. ಶ್ರೀ ಅಂದ್ರೆ ಏನು? ಸಂಪತ್ತು. ಯಾವ ಸಂಪತ್ತು ಅಂದ್ರ ಜ್ಞಾನ ಸಂಪತ್ತು. ಜ್ಞಾನ ಸಂಪತ್ತಿಗೆ ಒಡೆಯ ಆಗಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಗುರು. ಅರ್ಥ ಆಯ್ತಾ? ಗುರು. ಆದ್ರೆ ಬಹಿರಂಗದ ಗುರುವಿನ ಜೊತೆಗೆ ಅಕ್ಕ ಹೇಳ್ತಕ್ಕಂಥ ಗುರು ಯಾರು ಅಂತಂದ್ರೆ ಅಂತರಂಗದ ಅರಿವೆಂಬ ಗುರು. ಅರಿವೆಂಬ ಗುರು. ಇವತ್ತು ಬಹಿರಂಗದ ಗುರು ನಮಗೆ ಏನೆಲ್ಲವನ್ನು ಹೇಳಿದ್ರು ಕೂಡ ನಾವು ಇರುವಂಗ ಇದ್ವಿ ಅಂತೇಳಂದ್ರೆ ಪ್ರಯೋಜನ ಇಲ್ಲ. ಆದ್ರೆ ಅರಿವೆಂಬ ಗುರು ನಾವು ಜಾಗೃತ ಮಾಡ್ಕೊಂಡಾಗ ಮಾತ್ರ ಎಲ್ಲವೂ ಸಾಧನೆ ಆಗ್ಲಿಕ್ಕೆ ಸಾಧ್ಯ. ಈಗ ಅಪ್ಪವ್ರು ಹೇಳ್ಬೇಕಂದ್ರೆ ಹೇಳಿದ್ರಲ್ಲ, ಅಳವಡಿಸ್ಕೊಳ್ಬೇಕು. ಏನ್ರಿ? ಅಳವಡಿಸ್ಕೊಳ್ಬೇಕು ಅಂತ. ಅಳವಡಿಸ್ಕೊಂಡಾಗ ಮಾತ್ರ ಸಾಧ್ಯ. ಅಳವಡಿಸ್ಕೊಳ್ಬೇಕಾದ್ರೆ ಅರಿವೆಂಬ ಗುರು ಏನಾಗ್ಬೇಕು? ಜಾಗೃತ ಆಗ್ಬೇಕು. ಯಾಕಂದ್ರೆ ನಮ್ಮ ಅರಿವೆಂಬ ಗುರುನೇ ನಮ್ಮನ್ನು ಮುನ್ನಡೆಸೋದು, ಹೌದಲ್ಲ? ಅರಿವೆಂಬ ಗುರು ಜಾಗೃತವಾಗದೇ ಇದ್ರ ನಮಗ ಎಷ್ಟು ನಾವು ಬಹಿರಂಗದ ಗುರುಗಳ ಜ್ಞಾನವನ್ನ ಹೇಳಿದ್ರು ಕೂಡ ಅದು ನಮಗ ಮುಂದಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ. ಅದಕ್ಕಾಗಿ ಬ- ಬದುಕಿನಲ್ಲಿ ಏನ್ ಮಾಡ್ಬೇಕು ಅಂತಂದ್ರ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಅಂತ ಸಂಪತ್ತಿಗೆ ಒಡೆಯನಾಗಿರುವಂತಹ, ಜ್ಞಾನ ಸಂಪತ್ತಿಗೆ ಒಡೆಯನಾಗಿರುವಂತಹ ಶ್ರೀ ಗುರು ನನಗೇನ್ ಕೊಟ್ರು ಅಂತೇಳಂದ್ರೆ ಮುತ್ತಿನ ಕವಚವನ್ನ ಕೊಟ್ರು.
ಗುರು ಬಸ್ ಅಕ್ಕ ತಾಯಿ ಅಕ್ಕ ಏನ್ ಕೊಟ್ರು ಅಂತಾರೆ ಅಂದ್ರೆ ಮುತ್ತಿನ ಕವಚ. ನೋಡ್ರಿ, ಅದು ಎಷ್ಟು ಬೆಲೆ ಉಳ್ಳ ಕವಚ ಐತೆ ಗೊತ್ತಾ? ಮುತ್ತಿನ ಕವಚ ಅಂದ್ರೆ ಮಾರಾಕಿಟ್ಟಿದ್ವೆಲ್ಲ ಮುತ್ತುಗಳಲ್ಲ, ಮಾರಾಕಿಟ್ಟಿದ್ವೆಲ್ಲ ಮುತ್ತುಗಳಲ್ಲ, ಹುಟ್ಟಿದವರೆಲ್ಲರೂ ಮುತ್ತುಗಳಲ್ಲ. ಏನ್ರಿ, ಹುಟ್ಟಿದವರೆಲ್ಲರೂ ಮುತ್ತುಗಳಲ್ಲ. ಆದ್ರೆ ಮುತ್ತು ಒರಿಜಿನಲ್ ಮುತ್ತು ಸಿಗುವುದು ಎಲ್ಲಿ ಅಂದ್ರ ಸಮುದ್ರದ ಆಳದಲ್ಲಿ. ಏನ್ರಿ, ಸಮುದ್ರದ ಆಳದಲ್ಲಿ ಒರಿಜಿನಲ್ ಮುತ್ತು ಸಿಗ್ತದ. ಅದೇ ರೀತಿಯ ಜ್ಞಾನದ ಆಳದಿಂದ ಒರಿಜಿನಲ್ ಮುತ್ತು ಆಗಿ ಶರಣ ಹೊರಬೀಳುತ್ತಾನೆ. ಜ್ಞಾನದ ಆಳದಿಂದ ಆ ಗುರುವಿನ ಆ ಒಂದು ಉಪದೇಶವನ್ನ ಕೇಳಿ ಆ ಜ್ಞಾನವನ್ನೇನ್ ಪಡ್ಕೊಳ್ತಾನ ಅವನು ಮುತ್ತಾಗಿ ಹೊರಬೀಳ ಹೊರಗೆ ಬರ್ತಾನೆ ಅಂತಕ್ಕಂಥದ್ದು. ಅದಕ್ಕಾಗಿ ಇಲ್ಲಿ ಹೇಳ್ತಾರೆ, ಎಂತ ಕವಚ, ಸುರಕ್ಷಿತವಾದ ಕವಚ ಅದು ಮುತ್ತಿನ ಕವಚ. ಅಂದ್ರೆ ಆ ಗುರು ನಮಗೆ ಈ ಮುತ್ತಿನ ಕವಚವನ್ನ ಕರುಣಿಸ್ತಾನೆ. ಯಾವ್ದದು ಮುತ್ತಿನ ಕವಚ ಅಂದ್ರೆ ಇಷ್ಟಲಿಂಗ. ಏನ್ರಿ, ಇಷ್ಟಲಿಂಗ ಅನ್ನುವಂತಹ ಮುತ್ತಿನ ಕವಚವನ್ನ ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟರು. ಬಸವನೇ ಬಿಲ್ಲಾಳಾಗಿ, ಹೊಸ ಭಕ್ತಿ ಅಂಬಾಗಿ, ಎಸೆದ ನಯ್ಯ ಗುರಿ ಮಾಡಿ ಲಿಂಗವ. ಏನ್ರಿ, ಒಗಿಲಿಲ್ಲ ಅಂತ ಈಗ ಒಂದ್ಸಲ ಹೇಳಿದ್ದೀನಿ ನಾ, ಒಗಿಲಿಲ್ಲ, ಬೀಸಾಕ್ಲಿಲ್ಲ. ಬೀಸಾಕಿ ಬೀಸಾಕಿದ್ರ ಯಾರನ್ನೋ ಒಬ್ಬರನ್ನ ಗುರಿ ಮಾಡಿ ಮಾತ್ರ ಬೀಸಾಕ್ತಾರೆ, ಒಗಿತಾರೆ. ಆದ್ರೆ ಗುರಿ ಮಾಡಿ ಎಸೆದ್ರಂತೆ ಬಸವಣ್ಣನವರು. ಯಾಕೆ ಎಸೆದ್ರು ಅಂದ್ರೆ ಕೈಗೆ ಸಿಕ್ಕವ್ರು ಕಟ್ಕೊಂಡು ಪಾವನ ಆಗ್ಲಿ ಅಂತ. ಏನ್ರಿ, ಕೈಗೆ ಸಿಕ್ಕವ್ರೆ ಕಟ್ಕೊಂಡು ಪಾವನ ಆಗ್ಲಿ ಅಂತಕ್ಕಂಥದ್ದು. ಅದಕ್ಕಾಗಿ ಬಸವನೇ ಬಿಲ್ಲಾಳಾಗಿ ಹೊಸ ಭಕ್ತಿ ಅಂಬಾಗಿ ಎಸೆದನಯ್ಯ ಗುರಿ ಮಾಡಿ ಲಿಂಗವನು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಗುರು ನಮಗೆ ಏನ್ ಕೊಡ್ತಾರೆ ಅಂದ್ರೆ ಇಷ್ಟಲಿಂಗ ದೀಕ್ಷೆ ಅನ್ನುವಂತಹ ಮುತ್ತಿನ ಕವಚವನ್ನ ತೊಡಸ್ತಾರೆ. ಹೆಂಗ ತೊಡಸ್ತಾರೆ? ಅರ್ತಿಯಿಂದ, ಅಂದ್ರೆ ಪ್ರೀತಿಯಿಂದ. ಅರ್ತಿ ಅಂದ್ರೇನು? ಪ್ರೀತಿಯಿಂದ ತೊಡಸ್ತಾರೆ. ಅದನ್ನ ಶಿಷ್ಯನಾಗಿರ್ತಕ್ಕಂಥವನು ಭಕ್ತಿ ಗೌರವದಿಂದ ಅಳವಡಿಸಿಕೊಳ್ಳಬೇಕು. ಏನ್ರಿ, ಭಕ್ತಿ ಗೌರವದಿಂದ ಅಳವಡಿಸಿಕೊಳ್ಳಬೇಕು. ಅರ್ತಿಯಿಂದ ನನಗೆ ಅಳವಡಿಸಿ, ಅರ್ತಿಯಿಂದ ನನಗೆ ಅಳವಡಿಸಿ ಏನ್ ಕೊಟ್ರೋ ಅದರ್ಲಿಂದ ನಾನು ಏನ್ ಮಾಡಿದೆ ಅಂದ್ರೆ ನನ್ನ ಮಾಯಾಪಾಶಗಳನ್ನ ಏನ್ ಮಾಡಿದೆ ಅಂದ್ರೆ ಮಾಯಾಪಾಶದ ಬಲೆಗಳನ್ನ ಕಿತ್ತೆಸಿಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ತಾರೆ. ಇಲ್ಲಿ ಇವತ್ತು ದೀಕ್ಷೆ ತೆಗೆದುಕೊಂಡು ಅರಿವು ಯಾರ್ಯಾರು ಪಡ್ಕೊಂಡಿದ್ದೀರೋ ಅವರೆಲ್ಲರೂ ನಿಮ್ಮ ಮಾಯಾ ಬಲೆಗಳನ್ನ ಕಿತ್ತೆಸೆದಿದ್ದೀರಿ, ಹೌದಲ್ಲ? ಹಾ, ಕಿತ್ತೆಸೆದಿರಿ. ಮೂಢನಂಬಿಕೆ ಅನ್ನುವಂತಹ ಬಲೆ, ಏನ್ರಿ, ಭ್ರಾಂತು ಅನ್ನುವಂತಹ ಬಲೆ, ಆ ನಂತರ ದುಶ್ಚಟಗಳು, ದುರ್ಗುಣಗಳು, ದುರಾಲೋಚನೆಗಳು, ಅಷ್ಟಮದಗಳ ಅಹಂಕಾರ, ಕಾಮ ಕ್ರೋಧಾದಿಗಳ ಮಾಯಾಪಾಶ, ಇಂಥವನ್ನೆಲ್ಲವನ್ನು ಕೂಡ ನೀವೇನ್ ಮಾಡಿದ್ರಿ ಅಂದ್ರ ಹರಿದು ಹೋಗಲಿಕ್ಕೆ ಕಾರಣವಾಗಿದೆ.